Hello guys, welcome back to the vlog. ಇವತ್ತಿನ ಟ್ಯಾರೋ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಯಾವ ತರ ಥಿಂಕ್ ಮಾಡ್ತಾರೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ ಅಂತ ಹೇಳಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮಗೆ ಈ ರೀಡಿಂಗ್ ರೆಸನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ನ ಎಂಜಾಯ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ನಿಮ್ಮ ಎಕ್ಸ್ ಅಂದ್ರೆ ನೀವು ಪ್ರೀತಿಸಿ ನೀವು ಬಿಟ್ಟು ಹೋಗಿರೋರು ಇರ್ಬೋದು, ಅಥವಾ ನಿಮ್ಮ ಎಕ್ಸ್ ಹಸ್ಬೆಂಡ್ ಇರ್ಬೋದು, ಅಥವಾ ಎಕ್ಸ್ ಲವರ್ ಇರ್ಬೋದು, ಯಾವುದೇ ತರ ನಿಮ್ಮ ಪ್ರೀತಿಯಲ್ಲಿ ಬ್ರೇಕ್ ಬ್ರೇಕಪ್ ಆಗಿ ಹೋಗಿರುವಂತವ್ರು ನಿಮ್ ಬಗ್ಗೆ ಏನ್ ಥಿಂಕ್ ಮಾಡ್ತಾರೆ, ಅವ್ರ ಮನಸ್ಸಿನಲ್ಲಿ ನಿಮ್ ಬಗ್ಗೆ ನಿಖರವಾಗಿ ಏನಿದೆ ಅಂತ ಹೇಳಿ ಕಾರ್ಡ್ ಮುಖಾಂತರ ತೆಗೆಯೋದಕ್ಕೆ ಟ್ರೈ ಮಾಡೋಣ. ಆಮೇಲೆ ನಾನು ಕಾರ್ಡ್ನ ಸಗ್ರಿಗೇಟ್ ಮಾಡುವಾಗ ಆಂಜನೇಯ ಸ್ವಾಮಿಗಳು ಮತ್ತೆ ರಾಘವೇಂದ್ರ ಸ್ವಾಮಿಗಳನ್ನ ನೆನ್ಸ್ಕೊಂಡು ಸಗ್ರಿಗೇಟ್ ಮಾಡ್ತೀನಿ. ಅವರು ನಿಮ್ಗೆ ಒಳ್ಳೆ ಕಾರ್ಡ್ಗಳನ್ನೇ ಆಶೀರ್ವಾದ ತರ ಕೊಡ್ಲಿ ಅಂತ ಹೇಳಿ ರೀಡಿಂಗ್ನ ಶುರು ಮಾಡ್ತೀನಿ. ಸೊ ಬನ್ನಿ, ತಡ ಮಾಡದೆ ನಾವು ಕಾರ್ಡ್ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಫೈವ್ ಕಾರ್ಡ್ ಕಾರ್ಡ್ನ ಸಗ್ರಿಗೇಟ್ ಮಾಡ್ತೀನಿ. ನೋಡೋಣ ರೀಡಿಂಗ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಇಲ್ಲಿ ನಾನು ಐದ್ ಕಾರ್ಡ್ನ ಸಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ನೋಡೋಣ ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಯಾವ ತರ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮೊದಲನೇ ಕಾರ್ಡ್ ಬಂದು ಸ್ಟಾರ್ ಬಂದಿದೆ. ಸೊ ಸ್ಟಾರ್ ನೋ ಡೌಟ್ ಅವರು ನಿಮ್ಮನ್ನ ಒಬ್ರು ಸ್ಟಾರ್ ತರನೇ ನೋಡ್ತಾರೆ. ನೀವಂದ್ರೆ ತುಂಬಾ ಯೂನಿಕ್. ನೀವು ಡ್ರೆಸ್ ಮಾಡುವಂತ ಶೈಲಿ ಇರ್ಬೋದು, ಅಥವಾ ನೀವು ನಿಮ್ಮ ಹೇರ್ ಸ್ಟೈಲ್ ಇರ್ಬೋದು, ಮೇಕಪ್ ಇರ್ಬೋದು, ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಇರ್ಬೋದು, ನಿಮ್ಮ ಹೆಲ್ಪಿಂಗ್ ನೇಚರ್ ಇರ್ಬೋದು, ನೀವು ಜನಗಳ ಜೊತೆ ಬೆರೆಯುವಂತ ರೀತಿ ಇರ್ಬೋದು, ಆಮೇಲೆ ನೀವು ನಿಮ್ಮನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ರೀತಿ ಇರ್ಬೋದು, ಆ ಅದೆಲ್ಲದನ್ನು ನೋಡೋದ್ ಅವ್ರಿಗೆ ತುಂಬಾ ಇಷ್ಟ. ಅದೆಲ್ಲದನ್ನು ಆಲ್ರೆಡಿ ಅವರು ನೋಡಿದ್ದಾರೆ ಕೂಡ ನಿಮ್ಮಲ್ಲಿ. ಹ್ಮ್ ನಿಮ್ಮನ್ನ ಎಷ್ಟೇ ಜನದ ಮಧ್ಯೆ ನಿಲ್ಸಿದ್ರು ಕೂಡ ನೀವೊಬ್ಬ ಯುನಿಕ್ ಪರ್ಸನ್ ತರ ಕಾಣಿಸ್ತಿರಲ್ಲ, ಆ ತರ ಫೀಲ್ ಮಾಡ್ತಾರೆ. ಅಂಡ್ ಆಲ್ಸೋ ಅವರು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರಲ್ಲ ಕಷ್ಟಗಳನ್ನ, ಮತ್ತೆ ಏನಾದ್ರೂ ಸಂತೋಷ ಮತ್ತೆ ಕಷ್ಟಗಳು ದುಃಖಗಳು ಏನಾದ್ರು ಬಂದ್ರೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ರೀತಿ ಅವ್ರಿಗೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ. ಅಂಡ್ ನೋ ಡೌಟ್ಸ್ ಗೈಸ್, ತುಂಬಾ ಅಂದ್ರೆ ತುಂಬಾ ಯುನಿಕ್ ಅಂತ ಫೀಲ್ ಮಾಡ್ತಾರೆ. ನೂರು ಜನದ ಮಧ್ಯೆ ಕೂಡ ನಿಮ್ಮನ್ನ ತಗೊಂಡು ನಿಲ್ಸಿದ್ರು ಕೂಡ ಅವರು ನಿಮ್ಮನ್ನ ಮೇಕ್ಔಟ್ ಮಾಡ್ತಾರೆ. ಆ ತರ ಒಂದು ಯುನಿಕ್ ಆಗಿರುವಂತ ಪರ್ಸನಾಲಿಟಿ ಇರುವಂತ ಆ ಅಂತವ್ರು ನೀವು ಅಂತ ಹೇಳಿ ಅವ್ರಿಗೆ ಯಾವಾಗ್ಲೂ ಫೀಲ್ ಆಗುತ್ತೆ. ನೋಡೋದಕ್ಕೆ ನೀವು ಚೆನ್ನಾಗ್ ಕೂಡ ಇರ್ಬೋದು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿರ್ಬೋದು, ಆ ನೀವು ನಿಮ್ಮನ್ನ ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ, ನೀವು ಮಾತಾಡೋ ಶೈಲಿ, ಆ ನೀವು ಆ ನಿಮ್ಮನ್ನ ಔಟ್ ಸೈಡ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳುವಂತ ರೀತಿ, ನಿಮ್ಮನ್ನ ನೀವು ಜನ ಜನಗಳ ಮುಂದೆ ಪ್ರೆಸೆಂಟ್ ಮಾಡ್ಕೊಳ್ಳುವಂತ ರೀತಿ ಎಲ್ಲ ಕೂಡ ಅವ್ರಿಗೆ ತುಂಬಾ ಯುನಿಕ್ ಅನ್ಸುತ್ತೆ. ನೀವು ಒಂಥರ ಸ್ಪೆಷಲ್ ಪರ್ಸನ್ ಅಂತ ಫೀಲ್ ಆಗ್ತಿರುತ್ತೆ. ಯಾವುದೇ ರೀಸನ್ಗಳಿಂದ ನಿಮ್ಮ ಮಧ್ಯ ಬ್ರೇಕಪ್ ಆಗಿರ್ಬೋದು, ಬಟ್ ಆದ್ರೆ ಟ್ರಸ್ಟ್ ಮೀ, ನೀವೊಬ್ಬ ವೆರಿ ಯುನಿಕ್ ಪರ್ಸನ್ ಅನ್ನೋದಂತೂ ಅವ್ರಿಗೆ ಗೊತ್ತು. ಆ, ನಿಮ್ ತರ ಯಾರು ಬರೋದಕ್ಕೆ ಚಾನ್ಸ್ ಕೂಡ ಇಲ್ಲ ಅಂತ ಕೂಡ ಅವ್ರ ಮನ್ಸಲ್ಲಿ ಇರುತ್ತೆ. ಸೊ ಅವರು ನಿಮ್ಮ ಒಂದು ಸ್ಟಾರ್ ತರ, ಒಂದು ಆ, ಆಕಾಶದಲ್ಲಿ ಎಷ್ಟೊಂದು ಸ್ಟಾರ್ಗಳಿರುತ್ತಲ್ಲ, ಅದ್ರಲ್ಲಿ ಒಂದು ಸ್ಟಾರ್ ತುಂಬಾನೇ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತಲ್ವಾ, ಆ ತರ ಸ್ಟಾರ್ ತನ್ನನ್ನ ತಾನು ಆ, ತುಂಬಾ ಬ್ರೈಟ್ ಆಗಿ ತೋರ್ಸ್ಕೊಳತ್ತಲ್ಲ, ಸೊ ಆ ತರ ಸ್ಟಾರ್ ಪರ್ಸನ್ ನೀವು ಅನ್ನೋ ತರ ಅವರು ಫೀಲ್ ಮಾಡ್ತಾ ಇದ್ದಾರೆ. So star is a very good card. ನಿಮ್ಮ ಮೇಲೆ ಅವ್ರಿಗೆ ಇರುವಂತ ಇಂಪ್ರೆಷನ್ ಕೂಡ ತುಂಬಾ ಯುನಿಕ್ ಆಗಿದೆ. ನಿಮ್ಮನ್ನ ತುಂಬಾ ರೆಸ್ಪೆಕ್ಟ್ ಕೂಡ ಕೊಡ್ತಾರೆ ಅಂತ ಅನ್ಸ್ಬೋದು. ಮೇ ಬಿ ಅವರು ನಿಮ್ ಮೇಲ್ಗಡೆ ಏನ್ ತೋರಿಸ್ತಾರೆ ಅಂತ ಗೊತ್ತಿಲ್ಲ, but deep inside the heart ಅವ್ರಿಗೆ ನೀವು ತುಂಬಾ ಯುನಿಕ್ ಆಗಿದ್ದೀರಾ, you are a star person ಅನ್ನೋದಂತೂ ಖಂಡಿತ ಮನ್ಸಲ್ಲಿದೆ. ನಿಮ್ಮನ್ನ ಯಾರು ಬೀಟ್ ಮಾಡೋಕ್ ಕೂಡ ಆಗಲ್ಲ ಅವ್ರ ನಿಮ್ ಜಾಗದಲ್ಲಿ. ಸೊ ಅದಂತೂ ಅವರಿಗೆ ಗೊತ್ತಿದೆ. ಅದನ್ನ ಅವರು ತುಂಬಾ ಡೀಪ್ ಆಗಿ ಫೀಲ್ ಮಾಡ್ತಾರೆ ಅಂತ ಅನ್ಸುತ್ತೆ. ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರಲ್ಲ, ಆ ಕಷ್ಟ ಸುಖ ಅದೆಲ್ಲ ಅವ್ರಿಗೆ, ಆಮೇಲೆ ಲೈಫಲ್ಲಿ ಏನೇ ಚಾಲೆಂಜಸ್ ಬಂದ್ರು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ರೀತಿ ಇದೆಯಲ್ಲ, ಅವ್ರಿಗೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ. ಆ ಕೆಪಾಸಿಟಿ ಕೂಡ ನಿಮ್ಗಿದೆ ಅಂತ ಅವ್ರಿಗೆ ಗೊತ್ತು. ಸೊ ಅದನ್ನು ಕೂಡ ಅವರು ಫೀಲ್ ಮಾಡ್ತಾರೆ. ನೆಕ್ಸ್ಟ್ ಕಾರ್ಡ್ ನೋಡೋಣ. ನೆಕ್ಸ್ಟ್ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಕಾರ್ಡ್ ಬಂದು ಸನ್ ಬಂದಿದೆ guys. Sun is a, trust me, a very beautiful card in tarot. Sun ಅಂದ್ರೆ ಯಾವ ತರ ಗೊತ್ತಾ? You are a joyful person ಅಂತ. ನೀವು ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ಅಡೆತಡೆಗಳು ಜೀವನದಲ್ಲಿ ಏನೇ ಬಂದ್ರು ಕೂಡ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ರೀತಿ, ನಿಮ್ಮನ್ನ ನೀವು ಜಾಯ್ಫುಲ್ ಆಗಿ ಇಟ್ಕೋತೀರಾ. ಆಮೇಲೆ ನೀವು ಆ, ಏನೇ ಒಂದಾಗಿದ್ರು ಜೀವನದಲ್ಲಿ ಅದನ್ನೆಲ್ಲ ಮರ್ತ್ಬಿಟ್ಟು ನಿಮ್ಮನ್ನ ನೀವು ಮೂವ್ ಆನ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗೋ ರೀತಿ ಇರ್ಬೋದು. ಜಸ್ಟ್ ಫಾರ್ಗೆಟ್ it ಅಂತ ಹೇಳ್ಬಿಟ್ಟು ನಿಮ್ಮನ್ನ ನಿಮ್ ಲೈಫ್ನ ನೀವು ಮತ್ತೆ ಕ್ಯಾರಿ ಮಾಡ್ಕೊಂಡು ಮುಂದೆ ತಗೊಂಡು ಹೋಗುವಂತ ಪರ್ಸನ್ ಆಗಿರ್ಬೋದು. And maybe people around surrounding you ನಿಮ್ಮನ್ನ ತುಂಬಾ ಜಡ್ಜ್ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಆದ್ರೆ ನೀವು ಯಾವ ತರ ಒಂದು ಪರ್ಸನ್ ಅಂದ್ರೆ ಆ, ತುಂಬಾ ಜಾಯ್ಫುಲ್ ಆಗಿರೋ ಪರ್ಸನ್. ಆತರ ಜಡ್ಜ್ ಮಾಡೋ ಜನಗಳಿಗೆಲ್ಲ ತಲೆ ಕೆಡ್ಸ್ಕೊಂಡಲೆ ನಿಮ್ದೇ ಒಂದು ಲೋಕದಲ್ಲಿ ಹ್ಯಾಪಿಯಾಗಿ ಒಂದು ಬೌಂಡ್ರೀಸ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಆ, ನಿಮ್ಮನ್ನ ನೀವು ಆ, ನಿಮ್ ಸೋಲ್ನ ನಿಮ್ಮನ್ನ ಹ್ಯಾಪಿಯಾಗಿ ಇಟ್ಕೊಳ್ಳೋದು, ಆ, ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋದು, ನಿಮ್ಗೆ ಸೆಲ್ಫ್ ಲವ್ ಕೊಟ್ಕೊಳ್ಳೋದು, ಆ, ಇವಾಗ ಸಲೂನ್ಗೆ ಹೋಗೋದಿರ್ಬೋದು, ಇಲ್ಲ ಶಾಪಿಂಗ್ ಮಾಡೋದಿರ್ಬೋದು, ನೇಲ್ಸ್ನೆಲ್ಲ ಚೆನ್ನಾಗಿ ಇಟ್ಕೊಳ್ಳೋದು, ಸ್ಕಿನ್ ಚೆನ್ನಾಗಿ ಇಟ್ಕೊಳ್ಳೋದು, ಹೇರ್ ಸ್ಟೈಲ್ ಚೆನ್ನಾಗಿ ಇಟ್ಕೊಳ್ಳೋದು, ಆ, ಬಟ್ಟೆಗಳನ್ನ ಚೆನ್ನಾಗಿರುವಂತದ್ದು ಹಾಕೊಳ್ಳೋದು, ಆಮೇಲೆ ನಿಮ್ ಥಿಂಗ್ಸ್ನೆಲ್ಲ ನೀವು ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದು, ಆ ತರ ಒಂದು ಪರ್ಸನ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಅಂಡ್ ನೀವು ಕೂಡ ಮೋಸ್ಟ್ಲಿ ಮೋಸ್ಟ್ಲಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಅದೇ ತರ ವ್ಯಕ್ತಿ ಅಂತ ಅನ್ಸುತ್ತೆ. ಅಂಡ್ ನೀವು ತುಂಬಾ ಜಾಯ್ಫುಲ್ ಪರ್ಸನ್ ಅಂತ ಅನ್ಸುತ್ತೆ. ನಿಮ್ಗೆ ಯಾವಾಗ್ಲೂ ಏನಂದ್ರೆ ಜೀವನದಲ್ಲಿ ಸಕ್ಸಸ್ಫುಲ್ ಆಗಿರ್ಬೇಕು, ನಾನು ಕಷ್ಟಗಳನ್ನೇ ಜಾಸ್ತಿ ನೋಡ್ಬಾರ್ದು, ಅದನ್ನೆಲ್ಲದನ್ನು ಬ್ರೇಕ್ ಮಾಡ್ಕೊಂಡು ನಾನು ನನ್ನ ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು, ನಂದು ಅಂತ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೋಬೇಕು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು. ಎಸ್ಪೆಷಲಿ ಲೇಡಿ ಆಗಿರ್ಬೋದು ಅಥವಾ ಲೇಡೀಸು, ಗರ್ಲ್ಸ್ ಆಗಿದ್ರು ಅಂತೂ ತುಂಬಾ ಜಾಸ್ತಿ ಇರತ್ತೆ ಈ ತರ ಫೀಲಿಂಗ್ಸು. ಇವನ್ ಬಾಯ್ಸ್ ಆಗಿದ್ರು ಅಷ್ಟೇ, ಕೆರಿಯರ್ ಡಿಪೆಂಡ್ ಆಗ್ಬಾರ್ದು ಯಾರ ಮೇಲೂ, ಜಾಬಲ್ಲೆಲ್ಲ ಚೆನ್ನಾಗಿರ್ಬೇಕು, ನನ್ನನ್ನು ನಾನು ಫಿಟ್ ಆಗಿ ಇಟ್ಕೋಬೇಕು. ಅಂದ್ರೆ ಜಾಬ್ ವೈಸ್ ಏನಾದ್ರು ತಗೊಂಡ್ರೆ ಕೆರಿಯರ್ ವೈಸ್ ನಾನು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಫಿನಾನ್ಷಿಯಲಿ ಅದೆಲ್ಲ ಇರ್ಬೇಕು ಅಂತ ಆ ತರ ಒಂದು ಮೈಂಡ್ ಸೆಟ್ ಇರುವಂತ ಒಂದು ಪರ್ಸನ್. ನಿಮ್ಮ ಎಕ್ಸ್ಗೂ ಕೂಡ ಅದೇ ತರ ಫೀಲ್ ಆಗುತ್ತೆ ನಿಮ್ ಬಗ್ಗೆ. ಸೊ ಗೈಸ್, ನೆಕ್ಸ್ಟ್ ಕಾರ್ಡ್ ಬಂದು ಡೆವಿಲ್ ಬಂದಿದೆ. ಸೊ ಡೆವಿಲ್ ಬಂದು <laughs> ಮೇ ಬಿ ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಅಂಡ್ ನೀವು ಆ ಚೆನ್ನಾಗಿದ್ ಚೆನ್ನಾಗಿದ್ದೀರಾ ಅನ್ಸುತ್ತೆ. ಅಂಡ್ ಹೇರ್ ಸ್ಟೈಲ್ ಮಾಡೋದು ಅದೆಲ್ಲ ಹೇಳಿದ್ನಲ್ಲ ನಾನು. ಸೊ ಅದಕ್ಕೆ ಅವರು ಒಂಥರ ಹ್ಮ್ ಇದ್ ಮಾಡ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಫಾರ್ ಎಕ್ಸಾಂಪಲ್ ವಶೀಕರಣ ಮಾಡಿ ಇಟ್ಕೊಳ್ಳೋ ಅಂತ ರೀತಿ ರೀತಿ ಅಂತ ಹೇಳ್ತಾರಲ್ಲ, ಆತರ ನಿಮ್ಮಲ್ಲಿರುವ ಏನೋ ಒಂದು ಗುಣ ಇರ್ಬೋದು, ಏನೋ ಒಂದು ಬ್ಯೂಟಿ ಇರ್ಬೋದು, ಏನೋ ಒಂದು ಅಟ್ರಾಕ್ಷನ್ ಮಾಡುವಂತ ಒಂದು ಆ ಒಂದ್ ಥಿಂಗ್ ಇರ್ಬೋದು, ಹ್ಮ್ ವ್ಯಕ್ತಿತ್ವ ಇರ್ಬೋದು, ಅದು ಅವ್ರನ್ನ ಅಟ್ರಾಕ್ಟ್ ಮಾಡಿ ಇಟ್ಕೊಂಡಿದೆ. ಒಂಥರ ಯಾವ ತರ ಅಂದ್ರೆ ಹ್ಮ್ ಬೇರೆ ಯಾರು ಮಾಡಕ್ ಸಾಧ್ಯ ಆಗಲ್ಲ. ಒಂಥರ ಮುಗ್ಧ ಮಾಡಿ ಇಟ್ಬಿಡ್ತಾರೆ ಗೊತ್ತಾ, ಮಂತ್ರ ಮುಗ್ಧ ಮಾಡಿ ಇಡ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಆ ವ್ಯಕ್ತಿತ್ವ ನಿಮ್ದು ಅನ್ಸುತ್ತೆ, ಅಥವಾ ಅಥವಾ ಆ ತರ ಒಂದು ಬ್ಯೂಟಿ ನಿಮ್ದು ಅನ್ಸುತ್ತೆ, ಆ ತರ ಒಂದು ಆ ಮಗುವಿನಂತ ಮನ್ಸು ನಿಮ್ದು ಅನ್ಸುತ್ತೆ. ಮೇ ಬಿ ಎಂತವ್ರಿಗೂ ಆದ್ರೂ ನಿಮ್ಮನ್ನ ನಿಮ್ಗೆ ಅಟ್ರಾಕ್ಟ್ ಆಗುವಂತ ಒಂದು ಇದು ಇದೆ ಅನ್ಸುತ್ತೆ, ಒಂಥರ ಮ್ಯಾಗ್ನೆಟಿಕ್ ಪವರ್ ಇದೆ ಅನ್ಸುತ್ತೆ ನಿಮ್ಮ ಹತ್ರ. ಸೊ ನಿಮ್ಮ ಪರ್ಸನ್ ಕೂಡ ಹಂಗೇನೆ ಆಗಿದ್ದಾರೆ. ನಿಮ್ಗೆ ಏನೋ ಒಂದು ಅವ್ರು ನಿಮ್ಮನ್ನ ಬಿಟ್ಟು ಹೋಗಿದ್ರು ಸಹ ನಿಮ್ಮಲ್ಲಿ ಇರುವಂತ ಏನೋ ಒಂದು ವ್ಯಕ್ತಿತ್ವಕ್ಕೆ ಅವರಂತೂ ಡೆಫಿನೆಟ್ಲಿ ಮಂತ್ರಮುಗ್ಧ ಅಥವಾ ಅಟ್ರಾಕ್ಟ್ ಆಗಿರೋದಂತೂ ಇದೆ. ಅದು ಯಾವತ್ತಿಗೂ ಕಮ್ಮಿ ಆಗಲ್ಲ. ಅದು ಅವ್ರ ಲೈಫಲ್ಲಿ ಅಂತೂ ಹಿಪ್ಟೋ ಮಾಡಿ ನೀವು ಹಿಡ್ದು ಇಟ್ಟಿರೋದು ಡೆಫಿನೆಟ್ಲಿ ಅದು ಹಂಗೆ ಇರತ್ತೆ. ಸೊ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದು ಗೈಸ್ ಚಾರಿಯಟ್ ಬಂದಿದೆ. ಚಾರಿಯಟ್ ಬಂದ್ರೆ chariot is like ready to fight ಅಂತ ಹೇಳ್ತಾರಲ್ಲ, ಆ ತರ ಪರ್ಸನ್ ನೀವು ಅಥವಾ ನಿಮ್ ಪರ್ಸನ್ ಯಾರೇ ಆಗಿರ್ಬೋದು. ಆ ನಿಮ್ಮಿಬ್ರಲ್ಲಿ ಯಾವ ತರ ಒಂದು ಪರ್ಸನಾಲಿಟಿ ಇದೆ ಅಂದ್ರೆ ರೆಡಿ ಟು ಫೈಟ್. ಜೀವನದಲ್ಲಿ ಏನೇ ಕಷ್ಟ ಬಂದ್ರು ಏನೇ ಸುಖ ಬಂದ್ರು ಅದನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಎಂತ ಕಷ್ಟದ ಸಿಚುವೇಶನ್ ಬಂದ್ರು ಅದರಿಂದ ನಿಮ್ಮನ್ನ ಹೊರಗಡೆ ತಗೊಂಡ್ಬಂದು ನಿಮ್ಮನ್ನ ನೀವು ಸ್ಟೇಬಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ.
ಮತ್ತೆ ನಿಮ್ಮನ್ನ ನೀವು ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಅಂಡ್ ಯೂನಿವರ್ಸ್ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ಸುತ್ತೆ. ದೇವರ ಆಶ್- ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಆಮೇಲೆ ಒಂಥರ ಸ್ಟಾರ್ ಪರ್ಸನ್. ನಿಮ್ಮನ್ನ ನೀವು ಯಾವಾಗ್ಲೂ ಅಲರ್ಟ್ ಅಲರ್ಟ್ ಆಗಿ ಇಟ್ಕೊಂಡಿರ್ತೀರಾ. ಯಾರನ್ನೂ ಅಷ್ಟು ಈಸಿಯಾಗಿ ನಿಮ್ಮ ಬೌಂಡ್ರೀಸ್ನೆಲ್ಲ ಬ್ರೇಕ್ ಮಾಡೋದಕ್ಕೆ ಬಿಡಲ್ಲ. ಮತ್ತೆ ನೀವೊಂಥರ ಆ, ಹೆಂಗೆ ಅಂದ್ರೆ ಒಂಥರ ಸೋಲ್ಜರ್ ಮೈಂಡ್ ಸೆಟ್ ಇರುತ್ತೆ ಗೊತ್ತಾ? ಯಾವಾಗ ಯಾವಾಗ್ಲೂ ಒಬ್ಬ ಸೈನಿಕ ನನಗೆ ಯಾರು ಬಂದು ಹಾರ್ಮ್ ಮಾಡ್ಬಿಡ್ತಾರೋ, ನಾನು ಯಾವಾಗ್ಲೂ ರೆಡಿ ಟು ಫೈಟ್, ಸಿದ್ಧವಾಗಿರ್ಬೇಕು. ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅಥವಾ ನನಗೆ ಹಾರ್ಮ್ ಮಾಡಕ್ ಬಂದ್ರೆ, ನನ್ನ ಜೀವನನ ಮೆಸಪ್ ಮಾಡಕ್ಕೆ ಬಂದ್ರೆ ನಾನು ಅಲರ್ಟ್ ಆಗಿರ್ಬೇಕು. ಆ, ಮತ್ತೆ ಲೈಕ್ ಯಾರನ್ನೂ ಅಷ್ಟು ಈಸಿಯಾಗಿ ಮೆಸಪ್ ಮಾಡೋಕೆ ಬಿಡಬಾರ್ದು ಅಂತ ಹೇಳಿ ಥಿಂಕ್ ಮಾಡ್ತಾರಲ್ಲ, ಆ ತರ ಪರ್ಸನ್ ಅಂತ ಅನ್ಸುತ್ತೆ. ನಿಮ್ಮ ಪರ್ಸನ್ಗೂ ಕೂಡ ಅದೇ ತರ ಫೀಲ್ ಆಗುತ್ತೆ. ನೀವು ಯಾರನ್ನೂ ಅಷ್ಟು ಈಸಿಯಾಗಿ ನಿಮ್ಮ ಲೈಫಲ್ಲಿ ಬಿಟ್ಕೊಳ್ಳಲ್ಲ, ಮೆಸ್ಅಪ್ ಮಾಡೋದಕ್ಕೆ ಬಿಡಲ್ಲ. ಮತ್ತೆ ನಿಮ್ಮ ಜೊತೆ ಆ, ಅಂದ್ರೆ ನೀವು ಯಾರನ್ನೂ ಅಷ್ಟು ಈಸಿಯಾಗಿ ತಗೊಳ್ಳೋದು ಇಲ್ಲ. So just like a very strong woman ಇರ್ಬೋದು ಅಥವಾ ಗರ್ಲ್ ಇರ್ಬೋದು. ಈ ಜೆಂಟ್ಸ್ ಬಂದ್ರೆ ಮ್ಯಾನ್ ಅಥವಾ ಬಾಯ್ ಆ ತರ ಇರ್ಬೋದು. ಸೊ ಅದನ್ನು ಕೂಡ ಅವರು ಫೀಲ್ ಮಾಡ್ತಾ ಇದ್ದಾರೆ, ನೀವು ಒಬ್ಬ ರೆಡಿ ಟು ಫೈಟ್ ಪರ್ಸನ್ ಅಂತ. ಸೊ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಟವರ್ ಕಾರ್ಡ್ ಬಂದಿದೆ guys. May be tower card ನಿಮ್ ಜೀವನದಲ್ಲಿ ಅವರ ಬಿಟ್ಟು ಹೋದ್ಮೇಲೆ ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆದ್ಮೇಲೆ ಆ ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ಅವರು ತುಂಬಾನೇ ಕಷ್ಟ ಪಡ್ತಿದ್ದಾರೆ ಅಂತ ಅನ್ಸುತ್ತೆ. ಅವರನ್ನ ಅವರು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ನಿಮ್ಮಿಬ್ರ ಮಧ್ಯೆ ಏನು ಬ್ರೇಕಪ್ ಆಗಿದೆಯಲ್ಲ, ಅದು it's not A ತುಂಬಾ ಈಸಿಯಾಗಂತೂ ಬ್ರೇಕಪ್ ಆಗಿಲ್ಲ. ತುಂಬಾ ಆ, ಜೋ ಅವರಿಗೆ ಇವಾಗ ನಡೆದಿರುವಂತ ಘಟನೆಗಳ ಬಗ್ಗೆ ರಿಗ್ರೆಟ್ ಇದೆ. ಈ ತರ ಮಾಡಬಾರ್ದಿತ್ತು, ನಾನು ಈ ಸಿಚುವೇಶನ್ ಎಷ್ಟು ಕ್ರಿಟಿಕಲ್ ಆಗಿ ತಗೊಂಡು ಹೋಗ್ಬಾರ್ದಾಗಿತ್ತು, ಕೂತು ಮಾತಾಡಿ ಸಮಸ್ಯೆನ ಬಗೆಹರಿಸ್ಕೋಬೇಕಾಗಿತ್ತು, ಮತ್ತೆ ನಾನು ಇಷ್ಟೊಂದು ಆ, ತುಂಬಾ ಕಠೋರವಾಗಿ ವರ್ಡ್ಸ್ ನ ಯೂಸ್ ಮಾಡಬಾರ್ದಾಗಿತ್ತು ಹ್ಮ್ ಅಂತ ರಿಗ್ರೆಟ್ ಅಂತೂ ಇದೆ ಅವ್ರ ಹತ್ರ ಅವ್ರಿಗೆ. ಆ, ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನೋ ಡೌಟ್ ಅವರು ನಿಮ್ಮನ್ನ ಒಂದು ಸ್ಟಾರ್ ತರಾನೇ ನೋಡ್ತಾರೆ. ನೀವೊಬ್ಬ ಯುನಿಕ್ ಆಗಿರೋ, ಜಾಯ್ಫುಲ್ ಆಗಿರೋ ಪರ್ಸನ್. ನಿಮ್ಮಲ್ಲಿರುವಂತ ಒಂದು ಸೌಂದರ್ಯ, ವ್ಯಕ್ತಿತ್ವ ಇರ್ಬೋದು, ಎಲ್ಲ ಅವರನ್ನ ಹಿಡಿದಿಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ನೀವೊಬ್ಬ ಸೋಲ್ಜರ್ ತರ ರೆಡಿ ಟು ಫೈಟ್, ಜೀವನದಲ್ಲಿ ಏನೇ ಬಂದ್ರು ಅದನ್ನ ಫೈಟ್ ಮಾಡಿಕೊಂಡು ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಅವರಿಗೆ ಗೊತ್ತು. ಈ ತರ ಸಿಚುವೇಶನ್ ನಿಮ್ ಜೀವನದಲ್ಲಿ ಆಗ್ಬಾರ್ದಾಗಿತ್ತು. ಯಾವ ತರ ಆಗಿದೆ ಅಂದ್ರೆ ಒಂಥರ ಬಿರುಗಾಳಿ ಬಂದ್ಬಿಟ್ಟು ಹೋದಾಗ ಎಷ್ಟು ಡ್ಯಾಮೇಜ್ ಮಾಡುತ್ತೆ, ಎಷ್ಟು ಕಸ ಕಡ್ಡಿಗಳನ್ನೆಲ್ಲ ತಂದಾಕತ್ತೆ, ಎಷ್ಟು ಬ್ರೇಕ್ ಮಾಡಿ ಹೋಗುತ್ತೆ, ಆ ತರ ಆಗಿದೆ ಇವಾಗ. ಅದನ್ನೆಲ್ಲ ರೀಬಿಲ್ಡ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮನ್ಸು ಸರಿ ಮಾಡ್ಕೋಬೇಕು, ಮೈಂಡ್ ಸರಿ ಮಾಡ್ಕೋಬೇಕು, ಎಲ್ಲದಕ್ಕೂ ನಾವು ಸೊ ಅಂದ್ರೆ ಈ ತರ ಮತ್ತೆ ಬಿಡಕ್ಕಾಗಲ್ಲ, ಮತ್ತೆ ಜೀವನನ ಕ್ಯಾರಿ ಮಾಡ್ಕೊಂಡು ಮುಂದೆ ಸಾಗ್ಬೇಕಾಗತ್ತೆ. ಅದಕ್ಕೆ ನಾವು ಕೂಡ ರೆಡಿ ಆಗಿರ್ಬೇಕು. ಆ ತುಂಬಾ ಏನು ಈಸಿ ಇಲ್ಲ ಗೈಸ್. ತುಂಬಾ ಕೆಟ್ಟದಾಗಿ ಅಂದ್ರೆ ತುಂಬಾ ಆಗ್ಬಾರ್ದಿತ್ತು ಆಗೋಗಿದೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಬ್ರೇಕಪ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ತುಂಬಾ ಬೇರೆ ಪರ್ಸನ್ಸ್ ಇಂದನೂ ಹೇಳ್ಕೊಟ್ಟು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಇಂಟರ್ಫೇರ್ ಕೂಡ ಕಾಣಿಸ್ತಾ ಇದೆ ಇಲ್ಲಿ, ಬೇರೆ ಬೇರೆ ಪರ್ಸನ್ಸ್ದು ಹೇಳ್ಕೊಟ್ಟು ಆಗಿರೋದು ಕೂಡ ಕಾಣಿಸ್ತಾ ಇದೆ. ಹ್ಮ್ ಸೊ ಇವಾಗ ಅವರಿಗೆ ಅದರ ಒಂದು ಏನು ಆಗಿತ್ತಲ್ಲ ಅದರ ಆ ಸಿಚುವೇಶನ್ ಇಂದ ಹಾರ್ಡ್ನೆಸ್ ಇವಾಗ ಗೊತ್ತಾಗ್ತಿದೆ ಅವ್ರಿಗೆ, ಇಷ್ಟೊಂದು ಆಯ್ತಲ್ಲ ಅಂತ ಹೇಳಿ. ಮೇ ಬಿ ಅವರು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ, ಆದ್ರೆ ಅವ್ರಿಗೆ ನಿಮ್ ಮುಂದೆ ಬಂದು ಇಷ್ಟೆಲ್ಲ ಆಯ್ತಲ್ಲ ಅಂತ ಹೇಳಿ ಸರಿ ಮಾಡ್ಕೊಳ್ಳೋ ಧೈರ್ಯ ಇಲ್ಲ ಅನ್ಸುತ್ತೆ, ಮನ್ಸ್ ಕೂಡ ಇಲ್ಲ. ಮನ್ಸಂದ್ರೆ ಆ ನಾನು ಅಂದ್ರೆ ಒಂದು ಈಗೋ ಅಡ್ಡ ಬರುತ್ತಲ್ಲ, ಅದಂತೂ ಕಾಣಿಸ್ತಾ ಇದೆ ಇಲ್ಲಿ. ಆ ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ನಾವು ಸಿಗೋಣ. ಹೋಪ್ಫುಲಿ ನಿಮ್ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ಲಿ. ಮತ್ತೆ ಈ ರಿಲೇಶನ್ಶಿಪ್ ಇಬ್ರಲ್ಲಿ ಇಬ್ರು ಒಳ್ಳೆಯವರಾಗಿದ್ರೆ ಆ ಕೂತು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು, ಇನ್ ಕೇಸ್ ರೀಕನೆಕ್ಷನ್ ಮಾಡೋದಕ್ಕೆ ಸಾಧ್ಯ ಆದ್ರೆ ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಅನ್ಕೊಂಡು ಈ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. ಆ ಯಾರೆಲ್ಲ ನನ್ನ ಚಾನೆಲ್ ಸಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.